ಮಧುರಾಕ್ಷರಂ ಮಧುರಂ ಮಧುರಾಕ್ಷರಂ. ವಂದೇ ವಾಲ್ಮೀಕಿ ಕೋಕಿಲಂ. ಆರುಹ್ಯ ಶ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ವಾಲ್ಮೀಕಿ ಮಹರ್ಷಿಯ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ, ಈ ಒಂದು ಜಯಂತ್ಯೋತ್ಸವದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ಕುಲಪತಿಗಳಾದ ಪ್ರೊಫೆಸರ್ ಶಶಿಕಾಂತ್ ಸರ್, ಬೇಡರ ಕಣ್ಣಪ್ಪ ಒಂದು ಕಣ್ಣನ್ನು ಕಿತ್ತು ಇಡ್ತಾನೆ, ಎರಡನೇ ಕಣ್ಣು ಕೀಳ್ಬೇಕಾದ್ರೆ ಪೂರ ಕುರುಡಾಗ್ತಾನೆ. ಆ ಕಣ್ಣು ಎಲ್ಲಿ ಇಡಬೇಕು? ಅಪೋಸಿಟ್ ಇಟ್ಟರೆ ಇಡ್ಬೋದು ಅಥವಾ ಬೇರೆ ಕಡೆ ಇಡ್ಬೋದು, ಮೇಲೆ ಇಡ್ಬೋದು, ಕೆಳಗೆ ಇಡ್ಬೋದು. ಅದಕ್ಕೆ ಒಂದು ಕಣ್ಣು ಇದ್ದಂಗಲೇ ತನ್ನ ಹೆಬ್ಬೆರಳನ್ನು ರೆಫರೆನ್ಸ್ಗೆ ಇಟ್ಕೊಂತಾನೆ, ಎರಡು ಕಣ್ಣು ಪಕ್ಕ ಪಕ್ಕ ಇರಬೇಕಂತ. ಅಂತ ಒಂದು ಸಮಾಜ. ಗುರುವೇ ಇರಲ್ಲ, ಗುರುವಿನ ಮೂರ್ತಿ ಮಾಡಿ ಮಹಾಬಿಲ್ವಿದ್ಯೆಯನ್ನು ಕಲಿಸತಕ್ಕಂಥ ಏಕಲವ್ಯ. ಅರ್ಜುನ ಶಬ್ದವೇದಿ ಬಾಣ ಹೊಡೆದಾಗ ಅದು ಏಕಲವ್ಯ ಹೊಡೆದಿರ್ತಾನೆ. ದ್ರೋಣಾಚಾರ್ಯರು ಅಂತಾರೆ, ನಮಗೆ ಬಿಟ್ಟರೆ ನೀನು ಬೇರೆ ಯಾರಿಗೂ ಕಲಿಸಲ್ಲ ಅಂತ ಹೇಳಿದ್ದೆ, ಬಟ್ ಆ ವಿದ್ಯೆನ ನೀನು ಬೇರೆ ಯಾರಿಗೆ ಕಲಿಸಿ ಅಂತ ಅನುಮಾನ ಪಡ್ತಾನೆ. ಅವಾಗ ದ್ರೋಣಾಚಾರ್ಯರು ಗುರುಗಳು ಹೇಳ್ತಾರೆ, ಹಾಗಿದ್ರೆ ನಾನೇನು ಮಾಡ್ಬೋದು ಅಂತೇಳಿ ಏಕಲವ್ಯಗೆ ಕೇಳ್ತಾರೆ, ನಿನ್ನ ಹೆಬ್ಬೆರಳನ್ನೇ ಕೊಡಪ್ಪ. ಸೊ ಏಕಲವ್ಯ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿ ಕೊಡ್ತಾನೆ. ಇವು ನಾವು ಕಂಡಿರ್ತಕ್ಕಂಥ ಸಮಾಜದ ಮಹಾನ್ ವ್ಯಕ್ತಿಗಳಲ್ಲಿ ಇವರು ಒಬ್ಬರು. ಇನ್ನು ಶಬರಿ, ಕಾದಿರುವಳು ಶಬರಿ ರಾಮ ಬರುವನೆಂದು ವನ ವನವ ಸುತ್ತಿ ತಂದಿಗಳು ಹಣ್ಣು ಹಂಪಲುಗಳನ್ನು. ಶಬರಿ ಕೂಡ ಈ ಒಂದು ಸಮಾಜವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ಮಹಿಳಾ ವ್ಯಕ್ತಿ. ಅದಲ್ಲದೆ ಸಿಂಧೂರ ಲಕ್ಷ್ಮಣ, ಸಿಂಧೂರ ಲಕ್ಷ್ಮಣನೆಂದರೆ ಸಾಕು ಮೈಯಲ್ಲಿ ಕೂದಲು ನವರೇಳುವುದು. ಇದು ಒಂದು ನಾವು ಹಾಡನ್ನು ಕೇಳಿದ್ದೀವಿ, ಪಿಕ್ಚರ್ ಕೂಡ ಆಗಿದೆ. ಮಹಾರಾಷ್ಟ್ರ ಜತ್ತದಲ್ಲಿ ಹುಟ್ಟಿರ್ತಕ್ಕಂಥ ಸಿಂಧೂರ ಲಕ್ಷ್ಮಣ ಈ ಸಮಾಜದವರು.
ಹಲಗಲಿಯ ಬೇಡರ್ ಹಲಗಲಿಯ ಬೇಡರು ಬ್ರಿಟಿಷರ ವಿರುದ್ಧ ಆರ್ಮ್ಸ್ ಆಕ್ಟ್ ಬಂದಾಗ ಅದಕ್ಕೆ ಆಪೋಸಿಟ್ ಆಗಿ ಅವ್ರು ಬದುಕದೇ ಶಸ್ತ್ರಾಸ್ತ್ರಗಳಿಂದ ಅವನು ನೀವು ಯೂಸ್ ಮಾಡಬಾರ್ದು ಅಂದಾಗ ದಂಗೆ ಹೇಳ್ತಾರೆ ಹಲಗಲಿಯ ಬೇಡರು. ಆ ಒಂದು ಸಮಾಜ ಇದು. ಇನ್ನು ಹದಿನೆಂಟುನೂರ ಐವತ್ತೇಳು ನಾವು ಸಿಪಾಯಿ ದಂಗೆ ಅಂತ ಏನು ಕರಿತೀವ, ಆ ಒಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ದಕ್ಷಿಣ ಭಾರತಕ್ಕೇನೆ ಕಮಾಂಡರ್ ಆಗಿರ್ತಕ್ಕಂಥ ಸುರಪುರದ ರಾಜ ವೆಂಕಟಪ್ಪ ನಾಯಕರು. ಹಾಗೆ ಐವತ್ತೆರಡು ಪಟ್ಟೆ ಪಾಳೆಗಾರರಾಗಿ ಆಳಿರ್ತಕ್ಕಂಥ ಅದರಲ್ಲಿ ಒಬ್ಬರು ರಾಜ ವೀರ ಮದಕರಿ ನಾಯಕರು. ಇನ್ನೋರ್ವ ಇತಿಹಾಸ ಸುಪ್ರಸಿದ್ಧ ವ್ಯಕ್ತಿ, ವಿಜಯನಗರ ಸಾಮ್ರಾಜ್ಯ ಮುತ್ತು ರತ್ನ ಹರಳುಗಳಿಂದ ಮೆರೆತಕ್ಕಂಥ ಸಾಮ್ರಾಜ್ಯ. ಅಂಥ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯನ್ನು ನಾವು ನೀವೆಲ್ಲ ನೆನೆಸ್ಬೋದು. ಆದರೆ ಅಲ್ಲಿ ಲೋಕಲ್ ಜನ ಜಾನಪದ ಹಾಡಿನಲ್ಲಿ ಆಡ್ತಕ್ಕಂಥದ್ದು ಬಹಳ ಸುಪ್ರಸಿದ್ಧ ವ್ಯಕ್ತಿ ಗಂಡುಗಲಿ ಕುಮಾರರಾಮ. ಗಂಡುಗಲಿ ಕುಮಾರರಾಮ ಕೂಡ ಈ ಸಮಾಜದ ಒಬ್ಬ ಮಹಾನ್ ವ್ಯಕ್ತಿ. ಯಾಕಂದರೆ ವಿಜಯನಗರ ಸಾಮ್ರಾಜ್ಯ ಹೆಂಗ್ ತನ್ನ ಟ್ರೇಡನ್ನು ಯುರೋಪಿಯನ್ ಕಂಟ್ರೀಸಿಗೆ, ಅರಬ್ ಕಂಟ್ರೀಸಿಗೆ, ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಯಾವ ರೀತಿ ಯುದ್ಧ ನೀತಿಗಳನ್ನು ಅನುಸರಿಸಿ ನಡೀತಾ ಇದ್ರು ಅಂತಕ್ಕಂಥ ಸಾಮ್ರಾಜ್ಯವನ್ನು ಕಟ್ಟಿ ಆಳಿದ, ನಾವೇನು ರೋಮ್ ಅಂತೀವಲ್ಲ, ಆಲ್ಮೋಸ್ಟ್ ಈಕ್ವಲ್ ಟು ರೋಮ್ ಸಾಮ್ರಾಜ್ಯಕ್ಕೆ ಅಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಮೂಲ ಪುರುಷ ಕುಮಾರರಾಮ. ಗಂಡುಗಲಿ ಕುಮಾರರಾಮನ ಅಳಿಯಂದಿರೇ ಆತ ಹೋಗ್ತಾರೆ. ಇಂಥ ಒಂದು ಸಮಾಜ. ವಾಲ್ಮೀಕಿ ಮಹರ್ಷಿಗಳು ಬರೆದಂಥ ಒಂದು ಮಹಾಗ್ರಂಥ ರಾಮಾಯಣ. ಮಹಾಭಾರತ ಮತ್ತು ರಾಮಾಯಣ ಇವೆರಡು ನಮ್ಮ ಭಾರತದ ಒಂದು ನಾವು ಮಹಾಗ್ರಂಥಗಳು ಅಂತ ನಾವು ಎಲ್ಲರೂ ಅದನ್ನು ಸ್ವೀಕರಿಸಿದ್ದೀವಿ. ನಾನು ಇಲ್ಲಿ ಕೆಲವೊಂದು ಅನಿಸಿಕೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾರಿಗೂ ಗೊತ್ತಿಲ್ಲ ರಾಮಾಯಣ? ರಾಮಾಯಣ ಅಂದರೆ ರಾಮಾಯಣ. ಈ ಹಿಂದಿನ ಕೇಳ್ತಾರೆ ಪುರಾಣ ಬರೀ ರಾಮಾಯಣ. ಸೊ ರಾಮಾಯಣ ಅಂತಕ್ಕಂಥದ್ದು ಎಷ್ಟು ಮಹಾಗ್ರಂಥ. ಆ ರಾಮಾಯಣ ನಿಜವಾಗ್ಲೂ ಏನನ್ನ ತೋರಿಸ್ತದೆ ಅಂತಂದ್ರೆ ಮನುಷ್ಯನ ಬದುಕಿನ ಜೀವನದ ಮೌಲ್ಯಗಳನ್ನ ಪ್ರತಿ ಹಂತ ಹಂತದಲ್ಲೂ ಎತ್ತಿ ತೋರಿಸ್ತದೆ. ಅದನ್ನು ನಾವು ಎಷ್ಟು ಜನ ಅಳವ ಅಳವಡಿಸಿಕೊಂಡು ಆ ಮಾರ್ಗದರ್ಶನದಲ್ಲಿ ನಡೀತಿದ್ದೀವಿ ಅಂತಕ್ಕಂಥದ್ದೇ ರಾಮಾಯಣದ ಮುಖ್ಯ ತಿರುಳು.
ರಾಮಾಯಣ ಬಹುಶಃ ಅದು ಸವರ್ಣ ದೀರ್ಘ ಸಂಧಿ ಇರಬೇಕು. ರಾಮ ಪ್ಲಸ್ ಆಯಣ, ರಾಮ ಪ್ಲಸ್ ಆಯಣ ರಾಮಾಯಣ, ಸವರ್ಣ ದೀರ್ಘ ಸಂಧಿ ಇರಬೇಕಂತ ನಾವು ಅವಾಗ ಕಲ್ತಿದ್ದು ನನಗೆ ನೆನಪು ಅನ್ನಿಸ್ತಾ ಇದೆ. ಅಂದ್ರೆ ರಾಮನ ಜೀವನ ಪರ್ಯಂತ ಪ್ರಯಾಣ, ಅವನ ಜೀವನದಲ್ಲಿ ಏನಾಯಿತು ಅಂತಕ್ಕಂಥ ಒಂದು ದಂತಕಥೆಯನ್ನ ಸೃಷ್ಟಿಸಿ ಬರೆದಂಥ ರಾಮಾಯಣವೇ ಮಹಾ ವಾಲ್ಮೀಕಿಯ ಮಹಾಗ್ರಂಥ. ಈ ಗ್ರಂಥ ಬರೀಲಿಕ್ಕೆ ಹೆಂಗೆ ಪ್ರಚೋದನೆ ಆಯಿತು? ನಾವೆಲ್ಲ ನಮಗೆಲ್ಲ ತಿಳಿದಿದೆ. ಹಿಂದೆ ಕಾಡಿನಲ್ಲಿ ಒಬ್ಬ ಅಂಗುಲಿಮಾಲ ಅಂತ ಹೇಳ್ತೀವಲ್ಲ, ಪ್ರತಿಯೊಬ್ಬರಿಗೂ ಬೆರಳು ಕತ್ತರಿಸಿ ಅವನ ತಲೆ ಕತ್ತರಿಸಿ ಸಾಯಿಸಿ ಅದನ್ನ ಉಂಗುರವನ್ನು ದಾರದಲ್ಲಿ ಪೋಣಿಸ್ತಾ ಇದ್ದ. ಅದು ಒಂದು ಮಾಲ ಆಯಿತು. ಹಾಗೆ ಅಂಗುಲಿ ಮಾಲ. ತನಗೆ ನಾರದ ಬರ್ತಾನೆ, ಅದು ನಾರದನ್ನು ಹೊಡಿಬೇಕಂತ ಅಂತಾನೆ ಮನಸ್ಸಿನಲ್ಲಿ. ನಾರದ, ಒಂದು ನಿಮಿಷ, ನನ್ನ ಶಿರಚ್ಛೇದನ ಮಾಡೋದಕ್ಕಿಂತ ಮೊದಲು ನೀನು ಒಂದು ಮಾತು ನಾನು ನಡೆಸ್ಕೊಡ್ತೀನಿ ಅಂತ. ಏ ಹೇಳು, ನಿನ್ನೆ ದೊಡ್ಡ ಮಾತು ಅಂತ. ಯಾರು? ಅಂಗುಲಿಮಾಲ ಹೇಳ್ತಾನೆ. ಆವಾಗ ನೀನು ಎಷ್ಟು ಈ ಮಾಲಗಳು ಹಾಕಿಯಲ್ಲ, ಅದರೊಳಗೆ ನೀನು ಎಷ್ಟು ಪಾಪ ಬರ್ಬೋದು, ಈ ಪಾಪದಲ್ಲಿ ನಿನ್ನ ಮನೆಯವ್ರು ಏನಾರ ಪಾಲನ್ನು ಹಂಚಿಕೊಳ್ತಾರ ಅಂತ ಹೇಳ್ತಾನೆ. ಇದನ್ನು ಕೇಳ್ಕೊಂಬಂದು ನನಗೆ ಹೇಳು, ಆಮೇಲೆ ನನ್ನ ಶಿರಚ್ಛೇದನ ಮಾಡು ಅಂತ ಹೇಳ್ತಾನೆ. ಆತ ಅಂಗುಲಿಮಾಲ ಹೋಗಿ ಹೆಂಡತಿ ಕೇಳ್ತಾನ, ನಾನೇ ಒಪ್ಕೊಳ್ಳಿ, ಅದು ನೀನು ಸಾಯಿಸಿಯಾ, ಅದು ನಿನ್ನ ಕರ್ಮ, ಬಂದಿದ್ದ ಪಾಪ ನೀನು ಕೊರಳಿ ಅಂತ. ಅವಾಗ ಆತಗೆ ಜ್ಞಾನೋದಯ ಆಗ್ತದೆ. ವಾಪಸ್ ಬಂದು ನಾರದಗೆ ಹೇಳ್ತಾನೆ, ಆಗಲ್ಲ ಅಂತ. ಅವಾಗ ತನ್ನ ಪಾಪದ ಪಶ್ಚಾತ್ತಾಪ ಹೇಳ್ಕೊಂತಾನೆ ನಾರದ ಮುಂದೆ, ಈ ಪಾಪದ ಪ್ರಜ್ಞೆಯಿಂದ ನಾನು ಹೊರ ಬರಬೇಕಂದ್ರೆ ಏನು ಮಾಡಬೇಕು? ಅವಾಗ ನಾರದ ಮುನಿ ಹೇಳ್ತಾನೆ, ರಾಮ ರಾಮ ಅಂತ ಅನ್ನುವ. ಆ ರಾಮ ರಾಮ ಅನ್ಲಿಕ್ಕೆ ಬರಲ್ಲ ಆತನಿಗೆ. ಸೊ ಅವಾಗ ನಾರದ ಹೇಳ್ತಾನೆ, ಈ ಕಡೆ ಒಂದು ಮರ ತೋರಿಸ್ತಾನೆ, ಆ ರಾಮ, ಆ ಅದು ಮರ, ಮರ ಅಂತ ಗೊತ್ತು ಅವನಿಗೆ. ಆಮೇಲೆ ಈ ಕಡೆ ಒಂದು ಮರ ತೋರಿಸ್ತಾನೆ, ಆ ಮರ ಆ ಮರ ಆ ಮರ ಆ ಮರ, ಇನ್ನು ಕಂಟಿನ್ಯೂ ಮಾಡೋಣ ಅಂತಾನೆ. ಆತ ಆ ಮರ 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 ಅನ್ಕೊಂತ ಅದು ರಾಮ ರಾಮ ಅಂತ ಪ್ರೊನೌನ್ಸಿಯೇಷನ್ ಬರುತ್ತೆ. ಇದರಲ್ಲಿ ಎಷ್ಟೋ ವರ್ಷಗಳು ಕಳೀತಾನೆ, ತನಗೆ ಗೊತ್ತಿಲ್ಲದೆ ಗಡ್ಡ ಬೆಳೀತದೆ, ಅದ್ರ ಮೇಲೆಲ್ಲ ಹುತ್ತ ಬೆಳೀತದೆ.
ಹೋಗ ನಾರದ ವಾಪಸ್ ಬರ್ತಾನೆ ಅದೇ ದಾರಿಯಲ್ಲಿ ಎಷ್ಟೋ ವರ್ಷಗಳಾದ್ಮೇಲೆ. ಅವಾಗ ಕೇಳ್ತಾನೆ, ಅದು ಧ್ವನಿ ಬರ್ತಾ ಇದ್ದಾರೆ ಇಲ್ಲಿ ಅಂತ. ಸೊ ಅಲ್ಲಿ ಹೋಗಿ ನೋಡಿದಾಗ ತಾನು ಹೇಳಿ ಹೋಗಿರ್ತಕ್ಕಂಥ ಆ ಮನುಷ್ಯನೇ ಇರ್ತಾನೆ. ಅವಾಗ ನಾರದ ಮತ್ತೆ ಪುನಃ ಮಾಡಿಸಿ ಅದು ಜ್ಞಾನೋದಯ ಮಾಡಿಸ್ತಾನೆ. ಅಷ್ಟೊತ್ತಿಗೆ ವಾಲ್ಮೀಕಿಗೆ ಜ್ಞಾನ ಬಂದಿರುತ್ತೆ. ಸೊ ರತ್ನಾಕರಾಗಿ ಇದ್ದಂಥ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಿ ವೃತ್ತದಿಂದ ಹೊರಗಡೆ ಬಂದಿದ್ದಕ್ಕೆ ವಾಲ್ಮೀಕಿ ಅಂತ ಹೆಸರು ಬಂತು ಅಂತ ಕೂಡ ನಾವು ನೀವೆಲ್ಲ ಕೇಳಿದ್ವಿ. ಈ ಋಷಿ ದಿನಂಪ್ರತಿ ನದಿಗೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಮೇಲೆ ಆಕಾಶದಲ್ಲಿ ಎರಡು ಪಕ್ಷಿಗಳು, ಕ್ರೌಂಚ ಹಂಸಗಳು ಅಂತೀವ, ಅವು ಒಂದು ಪ್ರಣಯ ಪ್ರಸಂಗದಲ್ಲಿ ಇರ್ತವೆ. ಅಂತಹ ಸನ್ನಿವೇಶದಲ್ಲಿ ಒಬ್ಬ ಬೇಡ ಬಿಲ್ಲನ್ನು ಹೊಡಿತಾನೆ, ಒಂದು ಪಕ್ಷಿನ ಹೊಡಿತಾನೆ. ಸೊ ಆ ಪಕ್ಷಿ ಸಾಯ್ತದೆ. ಆ ದೃಶ್ಯ ಮಹರ್ಷಿ ವಾಲ್ಮೀಕಿ ಕಣ್ಣಿಗೆ ಬೀಳ್ತದೆ. ಸೊ ಅಂದಿಂದನೇ ಆತ ಆ ಸಂಸ್ಕೃತ ಶ್ಲೋಕವನ್ನು ಹೇಳ್ತಾ ಇಡೀ ಭರತಖಂಡದಲ್ಲಿ ಸಂಸ್ಕೃತ ಹುಟ್ಟಿದೆ ಅಂತಕ್ಕಂಥದ್ದನ್ನು ಅಲ್ಲಿಂದ ನಾವು ಕಂಡುಕೊಳ್ತಾ ಇದ್ದೀವಿ. ಯಾಕಂದರೆ ಸಂಸ್ಕೃತಿಗೆ ಬಹುಶಃ ಲಿಪಿ ಇಲ್ಲ, ಅದು ದೇವನಾಗರಿ ಲಿಪಿ ಅನ್ಕೊಂತೀವಿ ಸಂಸ್ಕೃತಿಗೆ. ಬಟ್ ನಾವು ಮಾತಾಡೋದು ಬಳಸೋದೆಲ್ಲ ಹಿಂದಿ ಅಕ್ಷರ ಯೂಸ್ ಮಾಡ್ತೀವಿ. ಸೊ ಇಂಥ ಒಂದು ಮಹಾನ್ ಕಾವ್ಯವನ್ನು ಬರೆದಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ. ಈ ರಾಮಾಯಣ ಹೆಂಗೆ ಶುರುವಾಗ್ತಾ ಇದೆ, ಈ ಕಥೆನ ಬರೀಲಿಕ್ಕೆ ಸ್ಫೂರ್ತಿ ಹೆಂಗೆ ಬಂತು? ಲವಕುಶರಿಗೆ ಅದರ ಚಿತ್ರಣವನ್ನ ವಾಲ್ಮೀಕಿ ಮಹರ್ಷಿ ಹೇಳ್ತಾನೆ. ಅದಕ್ಕಿಂತ ಹಿಂದೆ ನಾವು ಹೋದ್ರೆ ದಶರಥ ಅಯೋಧ್ಯೆ ರಾಜಧಾನಿ ಇರ್ತದೆ ಕೌಶಲ ರಾಜ್ಯದ. ಆತಿಗೆ ಮೂವರು ಹೆಂಡತಿಯರು, ಕೌಶಲ್ಯ, ಊರ್ಮಿಳ ಮತ್ತು ಸುಮಿತ್ ಸುಮಿತ್ರ. ದೊಡ್ಡ ಮಗ ರಾಮ, ದಶರಥನ ದೊಡ್ಡ ಮಗ. ಇನ್ನು ಇಬ್ಬರು ಮೂವರು ತಮ್ಮಂದಿರು, ಬಾಹುಬಲಿ, ಭರತ ಮತ್ತು ಶತ್ರುಘ್ನ ಇರ್ತಾರೆ. ಈ ನಾಲ್ಕು ಜನರಲ್ಲಿ ಸಹಜವಾಗಿ ದೊಡ್ಡನಿಗೆ ಪಟ್ಟ ಕಟ್ಟಬೇಕು ಅಂತ ಒಂದು ಸಂದರ್ಭದಲ್ಲಿ ಕೈಕೇಯಿಗೆ ಮಾತು ಕೊಟ್ಟಿರ್ತಾನ ದಶರಥ, ಇಲ್ಲ ನೀನು ನನ್ನ ಮಗನಿಗೆ ಪಟ್ಟ ಕಟ್ತೀನಿ ಅಂತ ಹೇಳಿದ್ಯಲ್ಲ, ಹಾಗಾಗಿ ನನ್ನ ಮಗನಿಗೆ ನೀನು ಪಟ್ಟ ಕಟ್ಟಬೇಕು. ಸೊ ರಾಮ ರಾಮನನ್ನ ಕಾಡಿಗೆ ವನವಾಸಕ್ಕೆ ಕಳಿಸ್ಬೇಕು ಅಂತ.
ದಶರಥನಿಗೆ ಬಹಳ ಧರ್ಮ ಸಂಕಟ. ಆದರೂ ಧರ್ಮಪತ್ನಿಯ ಪಾಲನೆ, ರಾಜಮಾತ ಪಾಲನೆ ಅನುಸರಿಸಬೇಕು. ಆಜ್ಞೆಗೆ ಒಪ್ಕೊಂಡ್ಬಿಟ್ಟು ಒಲದ ಮನಸ್ಸಿನಿಂದನೇ ರಾಮನಿಗೆ ಹೇಳ್ತಾನೆ. ರಾಮ ಬಹಳ ಸಂತೋಷವಾಗಿ ಸ್ವೀಕರಿಸ್ತಾನೆ, ಬಹಳ ಬಹಳ ಸಂತೋಷವಾಗಿ. ಅವಾಗ ಹೊರಟು ಹೋಗ್ಬೇಕಾದ್ರೆ ಲಕ್ಷ್ಮಣ, ಇಲ್ಲ ಅಣ್ಣ ನಾನು ಕೂಡ ನಿನಗೆ ಬರ್ತೀನಿ. ಸೊ ಎಲ್ಲಿ ರಾಮಾಯಣ ರಾಮ ಇದೆಯೋ ರಾಮನ ಜೊತೆ ಲಕ್ಷ್ಮಣನ ಇದ್ದೇ ಇರ್ತಾನೆ ಕೊನೆಯವರೆಗೂ. ಈ ರಾಮಾಯಣ ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಶ್ಲೋಕಗಳನ್ನು ಏಳು ಖಂಡಗಳು, ಈ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಏಳು ಖಂಡಗಳಾಗಿ ಮಾಡಿದ್ದಾರೆ. ಮತ್ತು ಐದುನೂರು ಚಾಪ್ಟರ್ಸ್ಗಳಾಗಿ ಮಾಡಿದ್ದಾರೆ. ಇದು ರಾಮಾಯಣ ಶುರುವಾಗೋದು ಏಳು ಖಂಡಗಳು. ಯಾವ ಏಳು ಖಂಡ? ಇವೆಲ್ಲ ರಾಮನಿಗೆ ಸಂಬಂಧಪಟ್ಟಂಗೆ ಇದ್ದಾವೆ. ರಾಮ ಚಿಕ್ಕವನಿದ್ದಾಗ ಬಾಲಖಂಡ, ಈಗೇನು ನಾವು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದಾರಲ್ಲ ಬಾಲರಾಮ, ಅದು ಕೃಷ್ಣನ ಇನ್ನೂ ಒಂದು ಅವತಾರ. ನಮಗೆ ಬಹುಶಃ ಬಹಳ ಜನರಿಗೆ ಗೊತ್ತಿರಲಿಲ್ಲ ರಾಮಾಯಣ ಮೊದಲು ಮಹಾಭಾರತ ಮೊದಲು ಅಂತ. ಜಾಸ್ತಿ ಮಹಾಭಾರತವನ್ನು ಒತ್ತೇಳಿ ಕೃಷ್ಣನ ಉಪದೇಶ ಅಂತ ಕೇಳ್ತೀವಿ. ಅದು ಮೊದಲು ಮಹಾಭಾರತ ಮೊದಲು, ರಾಮಾಯಣ ಮೊದಲು. ಇದೇ ತರ ಒಂದು ವಿಶ್ವವಿದ್ಯಾಲಯದ ಫಂಕ್ಷನ್ಗೆ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಇವರು ಶಾಬಾದ್
ಶ್ರೀ ಗುರುನಾಥ್.
ಇಂಧನ ಸಚಿವರು ಗುರುನಾಥ್ ಅಲ್ಲ,
ಪ್ರಭುರಾವ್ ಚವ್ಹಾಣ್.
ಅಲ್ಲ ಅವರಲ್ಲ, ಶಾಬಾದ್
ಲೆಫ್ಟ್
ಅವ್ರ ಹೆಸರು ಇದೆ, ನೆನಪಾಗ್ತಾ ಇಲ್ಲ.
ಹ್ಞೂ.
ಅವ್ರು ಹೇಳಿದ್ರು, ಯಾರು ಫಸ್ಟ್ ಅಂತ ಕೇಳಿದ್ರೆ ನೀವೇನು ಹೇಳ್ತೀರಿ ಅಂತಂದ್ರೆ, ಅರ್ಜುನ ಸಾರಥಿ ಇರ್ತಾನೆ, ಕೃಷ್ಣ ಕೃಷ್ಣ ಸಾರಥಿ ಇರ್ತಾನೆ, ಅರ್ಜುನ ರಥದಲ್ಲಿ ಕುಂತಿರ್ತಾನೆ, ಅದ್ರ ಮೇಲೆ ಒಂದು ಜೆಂಡ ಹಾರ್ತಾ ಇರ್ತದೆ, ಒಂದು ಗೂಟಕ್ಕೆ ಜೆಂಡ ಕಟ್ಟಿರ್ತಾರೆ, ಜೆಂಡದಲ್ಲಿ ಆಂಜನೇಯ ಚಿತ್ರ ಇರ್ತದೆ. ಸೊ ಅಂದ್ರೆ ಆಂಜನೇಯನೇ ಇವ್ರು ಆಲ್ರೆಡಿ ದೇವರಂತ ಪ್ರತಿಪಾದನೆ ಮಾಡಿಬಿಟ್ರು ಅಂತ. ಸೊ ಹಂಗಾಗಿ ರಾಮಾಯಣನೇ ಮೊದಲು ಅಂತ ಎಷ್ಟು ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಅಂತಂದ್ರೆ ಧ್ವಜ ನೋಡಿದ ತಕ್ಷಣ ಆಂಜನೇಯ ಕಾಣುತ್ತಾರೆ. ಸೊ ಹಾಗಾಗಿ ಇದರ ಕಾಲ ಯಾವಾಗ? ಸುಮಾರು ಏಳು ಸಾವಿರ ಏಳು ಏಳನೇ ಏಳ್ನೂರು ವರ್ಷಗಳ ಬಿ ಸಿ, ಬಿಫೋರ್ ಕ್ರೈಸ್ತ. ಇದು ರಾಬರ್ಟ್ ಪಿ ಗೋಲ್ಡ್ಮನ್ ಅಂತಕ್ಕಂಥ ಸಂಶೋಧನೆ ಮಾಡಿ ಕಂಡುಕೊಂಡಿದ್ದು. ಇದು ಯಾಕ ಒಂದು ರೆಫರೆನ್ಸ್ ಅಂದ್ರೆ, ನಾವು ಮಗಧ ಅಂತ ಕೇಳಿ, ಮಗಧ ರಾಜ್ಯ, ಆ ಮಗಧ ರಾಜ್ಯ ಎಷ್ಟು ಉನ್ನತ ಸ್ಥಿತಿಯಲ್ಲಿತ್ತು ಅಂತಕ್ಕಂಥದ್ದನ್ನ ಈ ಗೋಲ್ಡ್ಸ್ಮನ್ ರೆಫರೆನ್ಸ್ ಇಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ರಾಮಾಯಣ ಏಳ್ನೂರು ವರ್ಷಗಳ ಮುಂದಿದ್ದು ಅಂತ. ನಾವು ಬುದ್ಧಿಸಮ್ ಆಗಲಿ ಜೈನಿಸಮ್ ಆಗಲಿ ನಾವು ಬಂದಾಗ ಅದು ಐದುನೂರು ಬಿ ಸಿ ಕಡೆ ಬರುತ್ತೆ.
ನಾವು ಯಾವುದೇ ಒಂದು ಜಯಂತಿ ಮಾಡಲಿ, ಇಷ್ಟನೇ ಜಯಂತಿ ಅಂತ ವರ್ಷ ಹೇಳ್ತೀವಿ. ಆದರೆ ಮಹರ್ಷಿ ವಾಲ್ಮೀಕಿಗೆ ಎಷ್ಟನೇ ವರ್ಷ ಜಯಂತಿ ಗೊತ್ತಿಲ್ಲ. ಈ ಇಂಗ್ಲಿಷ್ ಆಲ್ಫಾಬೆಟ್ಸ್ ಅದು ಪರಿಚಯನೇ ಇದ್ದಿದ್ದಿಲ್ಲ ಈ ಭರತಖಂಡಕ್ಕೆ. ಸೊ ಮಹರ್ಷಿ ವಾಲ್ಮೀಕಿ ಹುಟ್ಟಿದ್ದು ಸೀಗೆ ಹುಣ್ಣಿಮೆ ದಿನ. ಮಹರ್ಷಿ ವಾಲ್ಮೀಕಿ ಹುಟ್ಟಿದ್ದು ಸೀಗೆ ಹುಣ್ಣಿಮೆ ದಿನ. ಸೊ ಪ್ರತಿ ವರ್ಷ ಸೀಗೆ ಹುಣ್ಣಿಮೆ ಬಂದಾಗ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ನಾವು ನೀವೆಲ್ಲ ಸೇರಿ ಆಚರಣೆ ಮಾಡ್ತೀವಿ. ಈ ರಾಮಾಯಣದ ಏಳು ಖಂಡಗಳಲ್ಲಿ ಬಾಲಕಾಂಡ ಸಣ್ಣನಿದ್ದಾಗ ಅಯೋಧ್ಯೆಗೆ ಇರ್ತಾನೆ, ಹುಡುಗಾಗಿ ಬೆಳೆದಿರ್ತಾನೆ, ಅಲ್ಲೇ ಬೆಳೀತಾನೆ ಹದಿನಾರು ವರ್ಷ ಬರೋವರೆಗೆ. ಸೊ ಅದು ಅಯೋಧ್ಯೆ ಕಾಂಡ. ಅಲ್ಲಿಂದ ಅರಣ್ಯ ಕಟ್ತಾರೆ, ಅರಣ್ಯಕಾಂಡ ಬರ್ತದೆ. ಅರಣ್ಯದಿಂದ ಮಾಡ್ತಾ ನೆಕ್ಸ್ಟ್ ಎಲ್ಲಿ ಬರ್ತಾನೆ? ಕಿಷ್ಕಿಂದ ಬರ್ತಾನೆ, ಕಿಷ್ಕಿಂದ ಕಾಂಡ. ಇದು ನಮ್ಮಲ್ಲಿ ಹಂಪಿ ಏನಿದೆಯಲ್ಲ ಕಿಷ್ಕಿಂದ, ಅಲ್ಲಿ ಕಂಡು ಬರ್ತಾ ಇದೆ. ಕಿಷ್ಕಿಂದ ಆದಮೇಲೆ ಸುಂದರಕಾಂಡ. ಸುಂದರಕಾಂಡದಲ್ಲಿ ಬಹಳ ವರ್ಣನೆಯನ್ನು ಕೊಟ್ಟಿದ್ದಾರೆ, ಅವ್ರ ಜೀವನ ಹೆಂಗು ಏನು ಅಂತ. ಇನ್ನ ಯುದ್ಧಕಾಂಡ, ಲಂಕೆಗೆ ಹೋಗಿ ಯುದ್ಧ ಮಾಡೋದು. ಯುದ್ಧ ಮುಗಿದ ಮೇಲೆ ಯುದ್ಧದಿಂದ ಗೆದ್ದು ವಾಪಸ್ ಉತ್ತರಕಾಂಡಕ್ಕೆ ಬರ್ತಾನೆ. ಅಂದ್ರೆ ಅವರ ಅಯೋಧ್ಯೆ ಉತ್ತರ ಭಾಗದಲ್ಲಿದ್ದರೆ ಉತ್ತರಕಾಂಡಕ್ಕೆ ಬರ್ತಾನೆ. ತರುವಾಯ ರಾಮನ ಒಂದು ಸಿಂಹಾಸನ ಪಟ್ಟ ಕಟ್ತಾರೆ. ಇದು ರಾಮಾಯಣದ ಸಂಕ್ಷಿಪ್ತ ವಿವರ ಅಷ್ಟೇ. ಈಗ ಇದೇ ಪ್ರತಿ ಒಂದು ಖಂಡದಲ್ಲಿ ಏನಿದೆ ಅಂತಕ್ಕಂಥ ಹೇಳ್ಕೊಂತ ಹೋದರೆ ಆ ಜೀವನದ ಮೌಲ್ಯಗಳನ್ನ ಎಷ್ಟರ ಮಟ್ಟಿಗೆ ಒತ್ತು ಕೊಟ್ಟು ಅದರೊಳಗೆ ಇಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಕೆಲವೊಂದು ಉದಾಹರಣೆ, ಸಪೋಸ್ ಒಂಬತ್ತನೇ ಚಾಪ್ಟರ್ ಯಾವ್ದು ಯುದ್ಧಕಾಂಡದಲ್ಲಿ ನಾವು ಹೋದಾಗ ಅಲ್ಲಿ ಆಂಜನೇಯನ ಬಗ್ಗೆ ಒಂದು ವರ್ಣನೆ ಬರ್ತಾ ಇದೆ. ರಾಮ ಹದಿನಾರು ವರ್ಷ ವಯಸ್ಸಿನಿದ್ದಾಗ ಅಲ್ಲಿಗೆ ವಿಶ್ವಾಮಿತ್ರನ ಒಂದು ಆಗಮನ ಆಗುತ್ತೆ ಅಯೋಧ್ಯೆಗೆ. ರಾಕ್ಷಸರ ಕಾಟ ಬಹಳ ಆಗ್ಬಿಟ್ಟಿದೆ, ನಮಗೆ ರಾಮ ಲಕ್ಷ್ಮಣನ ಕಳಿಸ್ಕೊಡು, ನಾನು ಅವರಿಗೆ ಎಲ್ಲ ರೀತಿಯ ವಿದ್ಯೆಯನ್ನು ಕಲಿಸ್ಕೊಂಡು ಅವನೊಂದು ಸಂಹಾರ ಮಾಡಿಸ್ತೀನಿ ಅಂತ, ಅವರಿಂದ ರಕ್ಷಣೆ ಪಡಿತೀವಿ ಅಂತ. ಸೊ ಅಂತ ನ್ಯಾಚುರಲ್ ಪವರ್ಫುಲ್ ವೆಪನ್ಸ್ ವಿಶ್ವಾಮಿತ್ರ ರಾಮನಿಗೆ ದಯಪಾಲಿಸಿದ್ದಾನೆ. ಅವಾಗ ಅಲ್ಲಿರ್ತಕ್ಕಂಥ ಅಸುರರಿಂದ ಅವರಿಗೆ ರಕ್ಷಣೆ ನೀಡಿ ಆ ಅಸುರನ್ನ ಧ್ವಂಸ ಮಾಡ್ತಾನೆ. ಹಂಗೆ ಮುಂದುವರಿತಾ ಅವರೊಂದು ಇದು ಕೇಳ್ತಾರೆ, ಸ್ವಯಂವರ. ಜನಕರಾಜನ ಮಗಳು ಜಾನಕಿ ಸ್ವಯಂವರ ಏರ್ಪಡಿಸಿರ್ತಾನೆ. ಯಾರು ಬಿಲ್ಲನ್ನು ಮುರಿತಾರೋ ಅವರಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ. ಅದು ಯಾರ ಕೈಯಿಂದನೂ ಆಗಿರಲ್ಲ. ಸೊ ರಾಮ ಲಕ್ಷ್ಮಣ ಅಲ್ಲಿ ಹೋಗ್ತಾನೆ, ಆ ಬಿಲ್ಲನ್ನು ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ ಬಿಲ್ಲನ್ನು ಮುರಿತಾನೆ. ಜನಕ ಖುಷಿಯಿಂದ ಜಾನಕಿಯನ್ನ ಕೊಟ್ಟು ಮದುವೆ ಮಾಡಿ ಕಳಿಸ್ತಾನೆ.
ಜಾನಕಿ ಜನಕನಿಗೆ ಮಗಳು ಹೆಂಗ್ ಸಿಕ್ಕಿರ್ತಾಳ ಅಂದ್ರೆ ಆತ ಮಡಿಕೆ ಹೊಡಿತಿರ್ತಾರಂತ ಹೊಲದಾಗ. ಆ ಮಡಿಕೆ ಕೊಳಕ್ಕೆ ತರಲಿಕ್ಕೆ ಒಂದು ಶಿಶು ಬರುತ್ತಂತ, ಸಿಕ್ಕಿರುತ್ತಂತೆ. ಆ ಶಿಶುನೇ ಸೀತಾ. ಸೊ ಜನಕನ ಮಗಳು ಸೀತಾ. ಸೀತಾ ಸ್ವಯಂವರ ಇದ್ದಾಗ ಆ ಸೀತೆಯನ್ನ ಪಡೀಲಿಕ್ಕೆ ಆ ಬಿಲ್ಲನ್ನು ಮುರಿದು ಬಿಟ್ಟು ಸೀತೆಯನ್ನ ಮದುವೆ ಮಾಡಿಕೊಂಡು ಅಯೋಧ್ಯೆಗೆ ರಾಮ ಬರ್ತಾನೆ. ನಂತರ ಪಟ್ಟಾಭಿಷೇಕ ಆಗಲ್ಲ, ಅಡವಿಗೆ ಕಳಿಸ್ತಾರೆ ಅರಣ್ಯಕಾಂಡಕ್ಕೆ. ಅರಣ್ಯಕಾಂಡಕ್ಕೆ ಬಂದಾಗ ಅಲ್ಲಿ ಪಂಚವಟಿ, ನಾವಿಲ್ಲಿ ನಾಸಿಕ್ ಅಂತೀವಲ್ಲ, ನರ್ಮದಾ ನದಿ, ಸಾರಿ ಗೋದಾವರಿ ರಿವರ್ ದಂಡೆಯಲ್ಲಿ ಪಂಚವಟಿ, ಅದು ನಿಯರ್ ನಾಂದೇಡ್ ಅಲ್ಲೆಲ್ಲ ಬರುತ್ತೆ ಆ ಏರಿಯಾ, ನಾಸಿಕ್ ಹತ್ರ, ಸಾರಿ ನಾಂದೇಡಲ್ಲ ನಾಸಿಕ್ ಏರಿಯಾ. ಇವು ಯಾಕೆ ಹೇಳ್ತೀನಂದ್ರೆ ಪ್ಲೇಸಸ್ ಅದು ಮುಂದೆ ಹೇಳ್ತೀನಿ. ಒಬ್ಬ I I T professor ಅವ್ರು ರಿಸರ್ಚ್ ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಬುಡಕಟ್ಟು ಜನರಿಗೆ ಈ ಲಕ್ಷ್ಮಣ ಸಾವನ್ನಪ್ತಾನೆ, ಆತಗೆ ಹೆಂಗ್ ಬದುಸ್ಕೊಳ್ಬೇಕು, ಅಲ್ಲಿರ್ತಕ್ಕಂಥ ಆಯುರ್ವೇದಿಕ್ ಮೆಡಿಸಿನ್ ಏನು, ಸಂಜೀವನ ಬೆಟ್ಟಕ್ಕೆ ಹೋಗಿ ಆ ಔಷಧ ತರ್ತಾನೆ, ಅದನ್ನ ಕೇಳಿ ನಾವು. ಸೊ ಅದಕ್ಕೋಸ್ಕರ ಈ ಪ್ಲೇಸಸ್ ಈ ರೆಫರೆನ್ಸ್ ಹೇಳಿದಷ್ಟೇ. ಆ ಪಂಚವಟಿಯಿಂದ ಮುಂದೆ ಕಿಷ್ಕಿಂದಕ್ಕೆ ಬರ್ತಾನೆ. ಕಿಷ್ಕಿಂದಕ್ಕೆ ಬಂದಾಗ ವಾಲಿ, ಸುಗ್ರೀವ ಮತ್ತೆ ಈ ವಾನರ ಹನುಮನ ಭೇಟಿ ಆಗ್ತದೆ. ಆಂಜನೇಯ ರಾಮನಿಗೆ ನಮಸ್ಕರಿಸ್ತಾನೆ, ಬೇಡ ನಾನು ನಿನ್ನ ತಪ್ಕೊಂತೀನಿ ಅಂತೇಳಿ ಹನುಮ ಮತ್ತು ಆಂಜನೇಯ ತಪ್ಕೊಂಡಿರೋ ಪಿಕ್ಚರ್ ಕೂಡ ನಾವು ನೋಡ್ತಾ ಇದ್ದೀವಿ ಚಿತ್ರಗಳಲ್ಲಿ. ಅಲ್ಲಿ ವಾಲಿ ಸುಗ್ರೀವರಿಗೆ ಕಥನ, ಅವರ ಅಣ್ಣ ತಮ್ಮ ರಾಜ್ಯಭಾರಕ್ಕೋಸ್ಕರ. ಸೊ ಸುಗ್ರೀವ ಲಾಸ್ಟಿಗೆ ಸುಗ್ರೀವನಿಗೆ ಪಟ್ಟ ಕಟ್ಟಿ ಮುಂದೆ ಹೋಗ್ತಾರೆ. ಈ ರಾವಣ ರಾವಣ ನಾವೆಲ್ಲ ಕೇಳಿದ್ವಿ, ಮಹಾನ್ ಶಿವಭಕ್ತ. ಎಲ್ಲರೂ ದೇವಾನ ದೇವತೆಗಳು ಅಂಜಿರ್ತಾರೆ, ರಾವಣ ನಮ್ಗೆ ಏನಾರು ಮಾಡ್ಬೋದೇನೋ ಅಂತ. ಸೊ ಅದಕ್ಕೆ ಎಲ್ಲರೂ ಹೋಗಿ ಶಿವನ್ ಬೇಡ್ಕೊಂತಾರೆ. ಆ ಶಿವನ್ ಬೇಡ್ಕೊಂಡಾಗ ಶಿವ ವಿಷ್ಣುನ ಅವತಾರವಾಗಿ, ಅಂದ್ರೆ ರಾಮನು ಏಳು ಅವತಾರ ಇರ್ತಾವ, ಅಂದ್ರೆ ವಿಷ್ಣು ಒಂದು ಅವತಾರ. ಸೊ ಆ ಅವತಾರ ಏನಂದ್ರೆ ರಾವಣನ ಸೋಲಿಸ್ತಾನ ಅಂತ ಈ ಕಥೆಯಲ್ಲಿ ಬರೋದು. ಸೊ ಸೀತೆನ ರಾವಣ ಪುಷ್ಪಕ ವಿಮಾನದಿಂದ ಅಪಹರಿಸ್ಕೊಂಡು ಹೋಗ್ತಾನೆ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಜಟಾಯು ಅಂತಕ್ಕಂಥ ಒಂದು ಪಕ್ಷಿ ಅಡ್ಡ ಬರುತ್ತೆ. ಅದು ಲೇಪಾಕ್ಷಿ ಅಂತ ನಮಗೀಗ ಹಿಂದೂಪುರ ಹತ್ರ ಅದು ಕಂಡು ಬರ್ತದೆ ಏರಿಯಾ.
ಅಲ್ಲಿಂದ ಲಂಕೆಗೆ ಕರ್ಕೊಂಡು ಹೋಗ್ತಾನೆ. ಸೀತೆ ಇಲ್ಲ, ಅವಳು ಒಂದು ವ್ರತ ಮಾಡ್ತಾಳೆ. ಆ ವ್ರತವರೆಗೂ ನನ್ನನ್ನು ನೀನು ಸಂಪರ್ಕದಲ್ಲಿ ತರಬಾರ್ದು ಅಂತ ಹೇಳ್ತಾನೆ. ರಾವಣ ಆಗಲಿ ಅಂತ ಹೇಳಿಬಿಟ್ಟು ಹೋಗ್ತಾನೆ. ಆವಾಗ ರಾಮ ಲಕ್ಷ್ಮಣ ಇವರೆಲ್ಲ ಸೀತೆ ಕಾಣುತ್ತೆಲ್ಲ ಹುಡ್ಕೊಂತ ಬರ್ತಾನೆ. ಬಂದಾಗ ಇಲ್ಲಿ ಆಂಜನೇಯ ಭೇಟಿಯಾಗಿರ್ತಾನೆ. ಅದನ್ನು ಆಂಜನೇಯ ಕರ್ಕೊಂಡೋಗಿ ಇಲ್ಲ ಲಂಕಾಗೆ ಹೋಗಿ ಬರಬೇಕು. ಲಂಕಾ ಅಂದ್ರೆ ಸಮುದ್ರ, ಯಾರು ಹೋಗ್ಬೇಕು? ಸೊ ಆಂಜನೇಯನಿಗೆ ಶಕ್ತಿ ಇರಲ್ಲ, ಬಟ್ ಆದ್ರೆ ಅದು ಅದನ್ನು ಒಪ್ಪಿಸ್ಬಿಟ್ಟು ಬೆನ್ನು ಚಾಪರಿಸ್ತಾರೆ, ಇಲ್ಲ ನೀನು ಲಂಕೆಗೆ ನಾನು ಕುಡಿತಾರೆ. ಅದಕ್ಕೊಂದು ಮಗು ಹುಡುತ್ತೆ, ಮಕರ ಧ್ವಜ ಅಂತ. ಆಂಜನೇಯನ ಮಗು ಮಕರ ಧ್ವಜ. ಆಂಜನೇಯ ಮದುವೆ ಆಗಿಲ್ಲ, ಇಲ್ಲಿ ಮಗು ಹುಟ್ಟಿದ. ನಮ್ಮ ನಾವೆಲ್ಲ ಆಶ್ಚರ್ಯಚಕಿತರಾಗೋದು. ಇವತ್ತು ದಿನ ನಾವು ನ್ಯೂಸಲ್ಲಿ ನೋಡಿ, ಭಾವನ ನಟಿ ಇದ್ದಾಳೆ, ಮದುವೆನೇ ಆಗಿಲ್ಲ, ಅವಳಿ ಜವಳಿ ಬಹುಶಃ ಮಕ್ಕಳನ್ನ ಆಡಿದ್ರು. ಅಂದ್ರೆ ಟೆಕ್ನಾಲಜಿ ಹೆಂಗ್ ಹೋಗಿದೆ ಅಂತ. ಈಗ ನಾವು ಬಾಹುಬಲಿ ಪಿಕ್ಚರ್ನಲ್ಲಿ ಅದು ಪುಷ್ಪಕ ವಿಮಾನ ಯಾವ ತರ ತನ್ನ ರಾಣಿಯನ್ನ ಬಾಹುಬಲಿ ಟೂ ನಲ್ಲಿ ಕರ್ಕೊಂಡು ಹೋಗ್ತಾನೋ ಅದೇ ತರ ಇದ್ದಿರ್ಬೋದೇನೋ ಅಂತ ಕಲ್ಪನೆ ಇದೆ. ಪುಷ್ಪಕ ವಿಮಾನ. ರಾವಣ ಅನೇಕ ಗ್ರಹಗಳನ್ನ ತನ್ನ ವಶದಲ್ಲಿ ಇಟ್ಕೊಂಡಿದ್ದ ಅಂತ ಹೇಳ್ತಾರೆ. ನಾವು ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದ್ರು ಕೂಡ ನಮ್ಮ ಮುಂದಿನ ಚಿಕ್ಕ ಗ್ರಹ ಕೂಡ ಹೋಗಕ್ಕಾಗಲಿಲ್ಲ, ಪಕ್ಕದ ಗ್ರಹಕ್ಕೆ ಹೋಗಕ್ಕಾಗಲಿಲ್ಲ, ನಮ್ಮದೇ ಉಪಗ್ರಹ ಚಂದ್ರನ ಹತ್ರ ಹೋಗ್ಲಿಕ್ಕಾಗಲಿಲ್ಲ. ರಾವಣ ಎಷ್ಟರ ಮಟ್ಟಿಗೆ ಅನೇಕ ಗ್ರಹಗಳನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದ. ಆ ಗ್ರಹಕ್ಕೆ ಹೆಂಗೆ ಹೋಗಿ ಬರ್ತಾ ಇದ್ದ ನಾವು ಸೈಂಟಿಫಿಕ್ ಆಗಿ ನೋಡ್ಬೇಕು. ಸೊ ಹಾಗಾಗಿ ಈ ಒಂದು ಸಮಾರಂಭದಲ್ಲಿ ವಾಲ್ಮೀಕಿ.